ಅವರಪ್ಪ ಬಡ್ಡಿ ಇದ್ರ
ಇದು
ಯಾವ
ಯಾವ ಊರಂದ್ರ ತಾವರ್ಗಿ ಹೋಗೋ ರೂಟ್ ಇದು. ಇಳಕಲ್ ಟು ತಾವರ್ಗೇರಿ ಆ ರೂಟ್ ನೋಡ್ಬೇಕು.
ಹೌದಾ? ಮಾತಾಡಿರಲಿ ಬಾ ನೀವೆಲ್ಲ.
ನಾವು ನಗಡ ಪತ್ರ ಕೊಡೋಕಂತ ಬಂದಿದ್ವಿ. ರೂಟ್ ಗೊತ್ತಾಗದ ಕಾರಣ ನಾವು ಒಬ್ಬರನ್ನ ಕೇಳಿದ್ವಿ. ಹಿಂದೆ ಬರ್ತಾ ಇದ್ದಾರೆ ಅವರು ಕೂಡ. ಅದೇ ನೋಡಿ ಈಗ ಬರ್ತಾ ಇದ್ದಾರೆ ಅವರೇ ನಮಗೆ ರೂಟು ಹೇಳಿದ್ದು. ಈ ಕಡೆ ರೂಟ್ ಗೊತ್ತಿದ್ದಿಲ್ಲ. ನಾವು ಈ ಕಡೆ ಹೂನೂರು ಅಂತ ಹೇಳಿ ಒಂದು ಬರುತ್ತೆ, ಆ ಊರಿಗೆ ಹೋಗುವಾಗ ದಾರಿ ತೋರಿಸಿದ್ರು ಇವರು. ಈಗ ಇಳಕಲ್ ಟು ತಾವರ್ಗೇರಿ, ತಾವರ್ಗೇರಿಯಿಂದ ನಮ್ಮ ಗಂಗಾವತಿಗೆ ತೆರಳುತ್ತಾ ಇದ್ದೀವಿ. ಈಗ ಹೋದ್ರಲ್ಲ ಮುಂದೆ ಅವರೇ ತೋರಿಸಿದ ದಾರಿ.
ಅಣ್ಣವರು ನಮ್ಮ ರೂಟ್ ಹೇಳಿದ್ದು ಹೊಂಟಾರ ನೋಡ್ರಿ.
ಆಯ್ತು ಆಯ್ತು. ಎಲ್ಲ ನಿಮ್ದೇನಾ ಬಡ್ಡಿ ಐಕ್ಯ? ದೊಡ್ಡ ಐಕ್ಯ ನೀವೆಲ್ಲ. ಎಲ್ಲ ಸುತ್ತಮುತ್ತ ಗಿಡನೇ ಅದಾವ.
ನೋಡಿ, ಹಳ್ಳಿ ಕಡೆಗೆ ಒಂದು ನೋಡುವುದೇ ಒಂದು ಅದ್ಭುತ. ಯಾಕಂದರೆ ಇಲ್ಲಿರುವಂಥ ಬೆಟ್ಟ ಗುಡ್ಡ ಕಾಡು ಮತ್ತು ಇಲ್ಲಿ ಕೂಡ ಪ್ರಾಣಿಗಳು ವಾಸವಾಗಿರುತ್ತವೆ. ಈ ರೂಟಲ್ಲಿ ಅಡ್ಡಾಡುವವರು ಸ್ವಲ್ಪ ನಿಧಾನವಾಗಿ ಚಲಿಸಿ, ಯಾಕಂದರೆ ಯಾವ ಟೈಮಲ್ಲಿ ದಾರಿಗೆ ಏನು ಬರ್ತವೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನೋಡಿ ಈ ಥರ ಗುಡ್ಡಗಳಿವೆ.
ನಾನಂದ್ರೆ ರಾಜಕಾರಣಿ ಆಗ್ಬಿಟ್ಟೆ.
ಆದರೆ ನೋಡೋದಕ್ಕೆ ಒಂದು ಸೊಗಸಾದ ಒಂದು ಮನೋಭಾವ ದೃಶ್ಯವನ್ನು ನೋಡ್ತಾ ಇದ್ದೇವೆ.
ಅದು ಮ್ಯಾಪ್ ಕೇಳುತ್ತ
ಯಾಕಂದರೆ ಈ ಕಡೆಲ್ಲ ಸಿಟಿಯಲ್ಲೆಲ್ಲ ಬರೀ ಗಾಡಿ ಸೌಂಡು, ಬರೀ ಅಂಥವೆಲ್ಲ ಕೇಳೋಕ್ಕಾಗುತ್ತೆ.
ಅಂತಾರ.
ನೋಡಿ, ಕುರಿ ಕಾಯುವಂಥ ಜನರು ಕೂಡ ಇಲ್ಲಿ ಇರುತ್ತಾರೆ. ಯಾಕಂದರೆ ಅವ್ರ ಬದುಕು ನಡೆಯಲು ಒಂದು ಆಡು ಮೇಯಿಸ್ತಾ ಕುರಿ ಮೇಯಿಸ್ತಾ ಬರ್ತಾ ಇರ್ತಾರೆ. ನೋಡಿ, ಒಂದು ಸೊಬಗು ಅಂದರೆ ಹೋಗೋ ದಾರಿಯಲ್ಲಿ ಹಂಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದ್ವಿ. ನೋಡಿ, ಆನಂದಿಸಿ. ನಿಮಗೂ ಇಷ್ಟವಾದರೆ ಸ್ವಲ್ಪ ಲೈಕ್ ಮಾಡ್ರಿ. ನೋಡಿ, ಈ ಥರ ಇದೆ. ಹಾಗೆ ಹೋಗ್ತಾ ಒಂದು ವಿಡಿಯೋ ಮಾಡಿದ್ವಿ.
ಡೋಲು ಡೋಲು ನನ್ನ ಮನ ಡೋಲು.